ಓಂ ಶಾಂತಿ. ಮುರುಳಿಯ ದಿನಾಂಕವಾಗಿದೆ 20-1-2024. ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವು ಕಲ್ಯಾಣಕಾರಿ ತಂದೆಯ ಮಕ್ಕಳ ಕರ್ತವ್ಯವಾಗಿದೆ ಸರ್ವರ ಕಲ್ಯಾಣ ಮಾಡುವುದು. ಎಲ್ಲರಿಗೆ ತಂದೆಯ ನೆನಪನ್ನ ಮಾಡುತ್ತಾ ಜ್ಞಾನದಾನವನ್ನ ನೀಡುವುದು. ಪ್ರಶ್ನೆ: ಬಾಬರವರು ಮಹಾರಥಿ ಎಂದು ಯಾವ ಮಕ್ಕಳಿಗೆ ಹೇಳುತ್ತಾರೆ? ಅವರ ಲಕ್ಷಣವೇನಾಗಿದೆ? ಉತ್ತರ: ಯಾರು ಒಳ್ಳೆಯ ರೀತಿ ಓದುತ್ತಾರೆ ಮತ್ತು ಓದಿಸುತ್ತಾರೆ, ಯಾರ ಮೇಲೆ ಸದಾ ಬೃಹಸ್ಪತಿಯ ದಶೆ ಇದೆ, ಯಾರು ತಮ್ಮ ಮತ್ತು ಸರ್ವರ ಉನ್ನತಿಯ ಸದಾ ಚಿಂತನೆಯಲ್ಲಿರುತ್ತಾರೆ, ಯಾರು ಯಜ್ಞ ಸೇವೆಯಲ್ಲಿ ಮೂಳೆಗಳನ್ನು ಸವಿಸುತ್ತಾರೆ, ಯಾರು ಬಾಬರವರ ಕಾರ್ಯದಲ್ಲಿ ಸಹಯೋಗಿಗಳಾಗಿರುತ್ತಾರೆ, ಅವರು ಮಹಾರಥಿಗಳಾಗಿರುತ್ತಾರೆ. ಇಂತಹ ಮಹಾರಥಿ ಮಕ್ಕಳಿಗೆ ಬಾಬರವರು ಹೇಳುತ್ತಾರೆ, ಇವರು ನನ್ನ ಸುಪುತ್ರ ಮಕ್ಕಳಾಗಿದ್ದಾರೆ ಎಂದು. ಓಂ ಶಾಂತಿ. ಇತ್ತೀಚೆಗೆ ಮಕ್ಕಳು ಶಿವ ಜಯಂತಿಗಾಗಿ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಕಾರ್ಡ್ಸ್ ಇತ್ಯಾದಿಗಳನ್ನು ಮುದ್ರಿಸುತ್ತಾರೆ. ತಂದೆಯು ತಿಳಿಸುವುದೇನೆಂದರೆ ಬಹಳ ಮುಖ್ಯವಾದ ಮಾತಾಗಿದೆ, ಗೀತೆಯ ಮೇಲೆ ಆಧಾರಿತ. ಮನುಷ್ಯರು ಮಾಡಿರುವಂತಹ ಗೀತೆಯನ್ನು ಓದುತ್ತಾ ಓದುತ್ತಾ ಅರ್ಧಕಲ್ಪ ಕೆಳಗಡೆ ಇಳಿಯುತ್ತಾ ಬಂದಿದ್ದಾರೆ. ಇದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಅರ್ಧಕಲ್ಪ ದಿನ, ಅರ್ಧಕಲ್ಪ ರಾತ್ರಿ. ಈಗ ಬಾಬರವರು ಟಾಪಿಕ್ ಕೊಡುತ್ತಾರೆ, ಅದರ ಮೇಲೆ ಮಂಥನ ಮಾಡಬೇಕಾಗುತ್ತದೆ. ನೀವು ಬರೆಯಬಹುದು, ಸಹೋದರರೇ ಸಹೋದರಿಯರೇ ಬಂದು ತಿಳಿದುಕೊಳ್ಳಿ. ಒಂದೇ ಗೀತಾ ಜ್ಞಾನದ ಶಾಸ್ತ್ರವಾಗಿದೆ, ಬಾಕಿ ಎಲ್ಲ ಶಾಸ್ತ್ರ ಭಕ್ತಿಯದಾಗಿದೆ. ಜ್ಞಾನದ ಶಾಸ್ತ್ರ ಒಂದೇ ಆಗಿರುತ್ತದೆ. ಅದನ್ನು ಪುರುಷೋತ್ತಮ ಸಂಗಮಯುಗದಲ್ಲಿ ಬೇಹದಿನ ತಂದೆ ಪರಂಪಿತ ಪರಮಾತ್ಮ ತ್ರಿಮೂರ್ತಿ ಶಿವ ತಿಳಿಸುತ್ತಾರೆ. ಅಥವಾ ಬರೆಯಬೇಕು, ಬ್ರಹ್ಮರವರ ಮೂಲಕ ತಿಳಿಸುತ್ತಾರೆ. ಅದರಿಂದ 21 ಜನ್ಮಗಳ ಸದ್ಗತಿಯಾಗುತ್ತದೆ. ಜ್ಞಾನದ ಗೀತೆಯಿಂದ 21 ಜನ್ಮದ ಆಸ್ತಿ ಸಿಗುತ್ತದೆ. ನಂತರ 63 ಜನ್ಮ ಭಕ್ತಿಯ ಗೀತೆ ನಡೆಯುತ್ತದೆ. ಅದನ್ನ ಮನುಷ್ಯರು ಮಾಡಿರುತ್ತಾರೆ. ತಂದೆಯು ರಾಜಯೋಗವನ್ನ ಕಲಿಸಿ ಸದ್ಗತಿ ಮಾಡುತ್ತಾರೆ. ನಂತರ ಗೀತೆಯನ್ನ ಕೇಳುವ ಅವಶ್ಯಕತೆಯೇ ಇರುವುದಿಲ್ಲ. ಈ ಜ್ಞಾನದ ಗೀತೆಯಿಂದ ದಿನವಾಗುತ್ತದೆ. ಇದನ್ನ ಜ್ಞಾನದ ಸಾಗರ ತಂದೆಯೇ ತಿಳಿಸುತ್ತಾರೆ. ಇದರಿಂದ 21 ಜನ್ಮಗಳ ಗತಿ ಸದ್ಗತಿಯಾಗುತ್ತದೆ. ಅರ್ಥಾತ್ 100% ಪವಿತ್ರತೆ, ಸುಖ, ಶಾಂತಿಯ ಅಟಲ ಅಖಂಡ ಸತ್ಯುಗಿ ದೈವಿ ಸ್ವರಾಜ್ಯ ಸಿಗುತ್ತದೆ. 21 ಜನ್ಮಕ್ಕಾಗಿ ಏರುವ ಕಲೆಯಾಗುತ್ತದೆ. ಮನುಷ್ಯರು ಮಾಡಿರುವ ಗೀತೆಯಿಂದ ಇಳಿಯುವ ಕಲೆಯಾಗುತ್ತದೆ. ಭಕ್ತಿಯ ಗೀತೆ ಮತ್ತು ಜ್ಞಾನದ ಗೀತೆಯ ಮೇಲೆ ಒಳ್ಳೆಯ ರೀತಿಯಲ್ಲಿ ವಿಚಾರ ಸಾಗರ ಮಂಥನ ಮಾಡಿರಿ. ಇದು ಮೂಲ ಮಾತಾಗಿದೆ. ಇದನ್ನ ಮನುಷ್ಯರು ತಿಳಿದುಕೊಂಡೇ ಇಲ್ಲ. ನೀವು ಶ್ರೀಮದ್ ಭಗವದ್ಗೀತಾ ಜಯಂತಿಯಿಂದ ಸರ್ವರ ಸದ್ಗತಿ ಭವಂತಿ ಎಂದು ಬರೆಯುತ್ತೀರಿ. ಮನುಷ್ಯರು ಮನುಷ್ಯರ ಸದ್ಗತಿ ಮಾಡಲು ಸಾಧ್ಯವಿಲ್ಲ ಎಂದು ನೀವು ಎಲ್ಲರಿಗೂ ಹೇಳಬಹುದು. ಭಗವಂತ ಸದ್ಗತಿಯನ್ನ ಮಾಡಲು ಬರುತ್ತಾರೆ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಆ ಸಮಯ ಈಗ ನಡೆಯುತ್ತಿದೆ. ಇದು 2-3 ಪಾಯಿಂಟ್ಸ್ ಮುಖ್ಯವಾಗಿದೆ. ಶಿವ ಮತ್ತು ಶ್ರೀಕೃಷ್ಣನ ಗೀತೆಯ ವ್ಯತ್ಯಾಸವಂತೂ ಇದೆ. ತ್ರಿಮೂರ್ತಿ ಶಿವ ಭಗವಂತನಿಂದ ಸಂಗಮ ಯುಗದಲ್ಲಿ ಗೀತೆಯನ್ನ ಕೇಳುವುದರಿಂದ ಸದ್ಗತಿಯಾಗುತ್ತದೆ. ಇಂತಿಂತಹ ಪಾಯಿಂಟ್ಸ್ಗಳ ಮೇಲೆ ಯಾರಾದರೂ ವಿಚಾರಸಾಗರ ಮಂಥನ ಮಾಡಿದರೆ ಆಗ ಬೇರೆಯವರ ಮೇಲೆಯೂ ಪ್ರಭಾವ ಬೀಳುತ್ತದೆ. ಮನುಷ್ಯರು ಮನುಷ್ಯರ ಸದ್ಗತಿಯನ್ನ ಎಂದಿಗೂ ಮಾಡಲು ಸಾಧ್ಯವಿಲ್ಲ. ಕೇವಲ ಒಬ್ಬರೇ ತ್ರಿಮೂರ್ತಿ ಪರಂಪಿತ ಪರಮಾತ್ಮ ಶಿವ ಅವರೇ ಶಿಕ್ಷಕರು, ಸದ್ಗುರುವೂ ಆಗಿದ್ದಾರೆ. ಅವರು ಈ ಪುರುಷೋತ್ತಮ ಸಂಗಮಯುಗದಲ್ಲಿ ಸರ್ವರ ಸದ್ಗತಿ ಮಾಡುತ್ತಿದ್ದಾರೆ. ಕಾರ್ಡ್ನಲ್ಲಿ ಸ್ವಲ್ಪವೇ ಬರವಣಿಗೆ ಇರಬೇಕು. ಮೇಲೆ ಬರೆಯಬೇಕು, ಕಲಿಯುಗಿ ಕವಡೆ ಸಮಾನ ಪತಿತ ಮನುಷ್ಯರಿಂದ ಸತ್ಯುಗಿ ವಜ್ರ ಸಮಾನ ಪಾವನ ದೇವತೆಗಳನ್ನಾಗಿ ಮಾಡುವ ಈಶ್ವರಿಯ ನಿಮಂತ್ರಣ ಎಂದು. ಈ ರೀತಿ ಬರೆಯುವುದರಿಂದ ಮನುಷ್ಯರು ಖುಷಿಯಿಂದ ತಿಳಿದುಕೊಳ್ಳುವುದಕ್ಕೆ ಬರುತ್ತಾರೆ. ಸದ್ಗತಿದಾತ ತಂದೆಯದೇ ಶಿವ ಜಯಂತಿಯನ್ನ ಆಚರಿಸಲಾಗುತ್ತದೆ. ಒಂದೇ ಬಾರಿ ಸ್ಪಷ್ಟ ಅಕ್ಷರಗಳಲ್ಲಿ ಬರೆದಿರಬೇಕು. ಮನುಷ್ಯರಂತೂ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಶಾಸ್ತ್ರಗಳನ್ನು ಓದುತ್ತಾರೆ, ತಲೆ ಕೆಡಿಸಿಕೊಳ್ಳುತ್ತಾರೆ. ಇಲ್ಲಿ ಒಂದು ಸೆಕೆಂಡ್ನಲ್ಲಿ ಬೇಹದಿನ ತಂದೆಯಿಂದ ಮುಕ್ತಿ, ಜೀವನ್ಮುಕ್ತಿ ಸಿಗುತ್ತಿದೆ. ಯಾವಾಗ ತಂದೆಗೆ ಮಕ್ಕಳಾಗುತ್ತೀರಾ, ಜ್ಞಾನವನ್ನ ತೆಗೆದುಕೊಳ್ಳುತ್ತೀರಾ ಎಂದರೆ ಜೀವನ್ಮುಕ್ತಿ ಅವಶ್ಯವಾಗಿ ಸಿಗುತ್ತದೆ. ಮೊದಲು ಜೀವನ್ಮುಕ್ತಿಯಲ್ಲಿ ಬರಬೇಕಾಗುತ್ತದೆ, ನಂತರ ಜೀವನ್ ಬಂಧನದಲ್ಲಿ. ಇಂತಿಂತಹ ಮುಖ್ಯ ಪಾಯಿಂಟ್ಸ್ ಒಂದು ವೇಳೆ ಧಾರಣೆ ಮಾಡಿಕೊಂಡರೆ ಆಗ ಬಹಳ ಸರ್ವಿಸ್ ಮಾಡಬಹುದು. ಒಂದು ವೇಳೆ ತಂದೆಯನ್ನ ತಿಳಿದುಕೊಂಡಿದ್ದೀರೆಂದರೆ ಬೇರೆಯವರಿಗೂ ಪರಿಚಯವನ್ನು ಕೊಡಿ. ಯಾರಿಗೂ ಪರಿಚಯವನ್ನ ಕೊಡುವುದಿಲ್ಲವೆಂದರೆ ಜ್ಞಾನವೇ ನಿಮ್ಮಲ್ಲಿ ಇಲ್ಲವೆಂದರ್ಥ. ತಿಳುವಳಿಕೆ ಕೊಡಲಾಗುತ್ತದೆ, ಆದರೆ ಕೆಲವರ ಅದೃಷ್ಟದಲ್ಲೇ ಇಲ್ಲ. ಕಲ್ಯಾಣಕಾರಿ ತಂದೆಗೆ ಮಕ್ಕಳು ಆಗಿದ್ದೀರಾ ಅಂದರೆ ಅನ್ಯರ ಕಲ್ಯಾಣವನ್ನ ಮಾಡಬೇಕಾಗಿದೆ. ಇಲ್ಲವೆಂದರೆ ತಂದೆಯು ತಿಳಿಯುತ್ತಾರೆ, ಇವರು ಹೇಳುವುದಕ್ಕೆ ಮಾತ್ರ ಹೇಳಿಕೊಳ್ಳುತ್ತಾರೆ, ನಾವು ಶಿವಬಾಬರವರಿಗೆ ಮಕ್ಕಳಾಗಿದ್ದೇವೆ ಎಂದು. ಕಲ್ಯಾಣವಂತೂ ಯಾರದೂ ಮಾಡುವುದಿಲ್ಲ.
ಸಾಹುಕಾರ ಅಥವಾ ಬಡವರು ಎಲ್ಲರ ಕಲ್ಯಾಣವನ್ನ ಮಾಡಬೇಕಾಗಿದೆ. ಆದರೆ ಮೊದಲು ಬಡವರಿಗೆ ಹೇಳಲಾಗುತ್ತದೆ, ಏಕೆಂದರೆ ಅವರಿಗೆ ಸಮಯವಿರುತ್ತದೆ. ಡ್ರಾಮಾದಲ್ಲಿ ಈ ರೀತಿಯೇ ನಿಗದಿಯಾಗಿದೆ. ಒಬ್ಬ ಸಾಹುಕಾರ ಒಂದು ವೇಳೆ ಈಗಲೇ ಬಂದರೆ ಅವರ ಹಿಂದೆ ಅನೇಕರು ಬಂದು ಬಿಡುತ್ತಾರೆ. ಈಗ ಒಂದು ವೇಳೆ ಮಹಿಮೆಯಾದರೆ ಅನೇಕಾನೇಕರು ಬರುತ್ತಾರೆ. ನಿಮ್ಮದಾಗಿದೆ ಈಶ್ವರಿಯ ಪದವಿ. ನೀವು ತಮ್ಮ ಹಾಗೂ ಅನ್ಯರ ಕಲ್ಯಾಣ ಮಾಡುತ್ತೀರಿ. ಯಾರು ತಮ್ಮ ಕಲ್ಯಾಣವನ್ನ ಮಾಡಿಕೊಳ್ಳುವುದಿಲ್ಲವೆಂದಾಗ ಅನ್ಯರದ್ದನ್ನ ಕಲ್ಯಾಣ ಮಾಡಲು ಸಾಧ್ಯವಿಲ್ಲ. ತಂದೆಯಂತೂ ಕಲ್ಯಾಣಕಾರಿಯಾಗಿದ್ದಾರೆ, ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ನೀವು ಸಹ ಸಹಯೋಗಿಗಳಾಗಿದ್ದೀರಾ ಅಲ್ಲವೇ? ನೀವು ತಿಳಿದುಕೊಂಡಿದ್ದೀರಿ, ಅದು ಭಕ್ತಿ ಮಾರ್ಗದ ದಶೆಯಾಗಿದೆ. ಸದ್ಗತಿ ಮಾರ್ಗದ ದಶೆ ಒಂದೇ ಆಗಿದೆ. ಚೆನ್ನಾಗಿ ಯಾರು ಓದುತ್ತಾರೆ ಮತ್ತು ಓದಿಸುತ್ತಾರೆ ಅವರ ಮೇಲೆ ಬೃಹಸ್ಪತಿಯ ದಶೆ ಇದೆ. ಅವರನ್ನ ಮಹಾರಥಿ ಎಂದು ಹೇಳಲಾಗುತ್ತದೆ. ತಮ್ಮ ಹೃದಯದೊಂದಿಗೆ ತಾವೇ ಕೇಳಿಕೊಳ್ಳಿ, ನಾವು ಮಹಾರಥಿಯಾಗಿದ್ದೇವೆಯೇ? ಇಂತಿಂತಹವರ ಸಮಾನ ಸರ್ವಿಸ್ ಮಾಡುತ್ತೇವೆಯೇ ಎಂದು. ಕಾಲಾಳುಗಳು ಎಂದೂ ಯಾರಿಗೂ ಜ್ಞಾನವನ್ನ ತಿಳಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಯಾರ ಕಲ್ಯಾಣವನ್ನ ಮಾಡುವುದಿಲ್ಲವೆಂದರೆ ತಮ್ಮನ್ನ ಕಲ್ಯಾಣಕಾರಿ ತಂದೆಗೆ ಮಕ್ಕಳು ಎಂದು ಏಕೆ ಹೇಳಿಕೊಳ್ಳಬೇಕು? ತಂದೆಯಂತೂ ಪುರುಷಾರ್ಥ ಮಾಡಿಸುತ್ತಾರೆ. ಈ ಯಜ್ಞ ಸೇವೆಯಲ್ಲಿ ಮೂಳೆಗಳನ್ನ ತೊಡಗಿಸಬೇಕು. ಬಾಕಿ ಕೇವಲ ತಿನ್ನುವುದು, ಕುಡಿಯುವುದು, ಮಲಗುವುದು ಇದು ಸರ್ವಿಸ್ ಆಯಿತೆ? ಈ ರೀತಿಯಂತೂ ಹೋಗಿ ಪ್ರಜೆಗಳಲ್ಲಿ ದಾಸ ದಾಸಿಯರಾಗುವಿರಿ. ತಂದೆಯು ಹೇಳುತ್ತಾರೆ, ಪುರುಷಾರ್ಥ ಮಾಡಿ, ನರನಿಂದ ನಾರಾಯಣರಾಗಿರಿ. ಸುಪುತ್ರ ಮಕ್ಕಳನ್ನ ನೋಡಿ ತಂದೆಗೆ ಖುಷಿಯಾಗುತ್ತದೆ. ಪಾರಲೌಕಿಕ ತಂದೆಯೂ ಸಹ ಹೇಳುತ್ತಾರೆ, ನಾನು ನಿಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೇನೆ. ಈಗ ನೀವು ಬೇರೆಯವರನ್ನ ಮಾಡಿರಿ. ಬಾಕಿ ಕೇವಲ ಹೊಟ್ಟೆ ಪೂಜೆ ಮಾಡುವುದರಿಂದ ಏನು ಲಾಭ? ಎಲ್ಲರಿಗೆ ಕೇವಲ ಇದನ್ನೇ ಹೇಳಿರಿ, ಶಿವಬಾಬರವರನ್ನ ನೆನಪು ಮಾಡಿರಿ ಎಂದು. ಭೋಜನ ಮಾಡುವಾಗಲೂ ಒಬ್ಬರು ಮತ್ತೊಬ್ಬರಿಗೆ ತಂದೆಯ ನೆನಪನ್ನ ತರಿಸಿ. ಆಗ ಎಲ್ಲರೂ ಹೇಳುವರು, ಇವರಿಗೆ ಶಿವಬಾಬರವರೊಂದಿಗೆ ಬಹಳ ಪ್ರೀತಿ ಇದೆ ಎಂದು. ಇದಂತೂ ಸಹಜವಲ್ಲವೇ? ಇದರಲ್ಲಿ ಏನು ನಷ್ಟವಿದೆ? ಅಭ್ಯಾಸವಾದರೆ ತಿನ್ನುತ್ತಲೂ ತಂದೆಯನ್ನ ನೆನಪು ಮಾಡುವಿರಿ. ದೈವಿ ಗುಣಗಳನ್ನು ಅವಶ್ಯವಾಗಿ ಧಾರಣೆ ಮಾಡಿಕೊಳ್ಳಬೇಕು. ಈಗಂತೂ ಎಲ್ಲರೂ ಕರೆಯುತ್ತಾರೆ, ಹೇ ಪತಿತ ಪಾವನ ಬನ್ನಿ ಅಂದಾಗ ಅವಶ್ಯವಾಗಿ ಪತಿತರಾಗಿದ್ದಾರಲ್ಲವೇ? ಶಂಕರಾಚಾರ್ಯರು ಸಹ ಶಿವನನ್ನ ನೆನಪು ಮಾಡುತ್ತಾರೆ, ಏಕೆಂದರೆ ಅವರೇ ಪತಿತ ಪಾವನ ತಂದೆಯಾಗಿದ್ದಾರೆ. ಅರ್ಧಕಲ್ಪ ಭಕ್ತಿ ಮಾಡುತ್ತಾರೆ, ನಂತರ ಭಗವಂತ ಬರುತ್ತಾರೆ. ಯಾರಿಗೂ ಈ ಲೆಕ್ಕ ಸ್ವಲ್ಪವೂ ಗೊತ್ತಿಲ್ಲ. ತಂದೆ ತಿಳಿಸುತ್ತಾರೆ, ಯಜ್ಞ, ಜಪ, ತಪ, ದಾನಗಳಿಂದ ನಾನು ಸಿಗುವುದಿಲ್ಲ.
ಇದರಲ್ಲಿ ಗೀತೆಯೂ ಬಂದು ಬಿಡುತ್ತದೆ. ಈ ಶಾಸ್ತ್ರ ಇತ್ಯಾದಿಗಳನ್ನು ಓದುವುದರಿಂದ ಯಾರ ಸದ್ಗತಿಯೂ ಆಗುವುದಿಲ್ಲ. ಗೀತೆ, ವೇದ, ಉಪನಿಷತ್ಗಳೆಲ್ಲವೂ ಭಕ್ತಿಯ ಮಾರ್ಗದ ಸಾಮಗ್ರಿಯಾಗಿದೆ. ತಂದೆಯಂತೂ ಮಕ್ಕಳಿಗೆ ಸಹಜ ರಾಜಯೋಗ ಮತ್ತು ಜ್ಞಾನವನ್ನು ತಿಳಿಸುತ್ತಾರೆ. ಇದರಿಂದ ರಾಜ್ಯ ಭಾಗ್ಯವು ಪ್ರಾಪ್ತವಾಗುತ್ತದೆ. ಇದರ ಹೆಸರೇ ಆಗಿದೆ ರಾಜಯೋಗ. ಇದರಲ್ಲಿ ಪುಸ್ತಕದ ಮಾತೇ ಇಲ್ಲ. ಶಿಕ್ಷಕರು ಓದಿಸುತ್ತಾರೆ ಪದವಿಯನ್ನ ಪ್ರಾಪ್ತಿ ಮಾಡಿಸಲು. ಅಂದಾಗ ಫಾಲೋ ಮಾಡಬೇಕು. ಎಲ್ಲರಿಗೆ ತಿಳಿಸಿ ಶಿವಬಾಬರವರನ್ನ ನೆನಪು ಮಾಡಿ ಎಂದು. ಅವರು ನಮ್ಮೆಲ್ಲರ ಆತ್ಮರ ತಂದೆಯಾಗಿದ್ದಾರೆ. ಶಿವಬಾಬರವರನ್ನ ನೆನಪು ಮಾಡುವುದರಿಂದ ವಿಕರ್ಮ ವಿನಾಶವಾಗುವುದು. ಒಬ್ಬರಿಗೊಬ್ಬರು ಎಚ್ಚರಿಕೆಯನ್ನು ಕೊಟ್ಟು ಉನ್ನತಿಯನ್ನ ಪಡೆಯಬೇಕು. ಎಷ್ಟು ನೆನಪು ಮಾಡುತ್ತೀರಿ ಅಷ್ಟು ತಮ್ಮದೇ ಕಲ್ಯಾಣವಾಗುತ್ತದೆ. ನೆನಪಿನ ಯಾತ್ರೆಯಿಂದ ಇಡೀ ವಿಶ್ವವನ್ನ ಪವಿತ್ರವನ್ನಾಗಿ ಮಾಡಬಹುದು. ನೆನಪಿನಲ್ಲಿದ್ದು ಭೋಜನ ಮಾಡಿದಾಗ ಅದರಲ್ಲಿ ಶಕ್ತಿ ಬರುತ್ತದೆ. ಅದಕ್ಕೆ ನಿಮ್ಮ ಬ್ರಹ್ಮ ಭೋಜನದ ಬಹಳ ಮಹಿಮೆ ಇದೆ. ಆ ಭಕ್ತ ಜನರು ಭೋಗವನ್ನ ಇಡುತ್ತಿರುವಾಗಲೂ ರಾಮ ರಾಮ ಎಂದು ಹೇಳುತ್ತಾರೆ. ರಾಮನಾಮದ ದಾನ ಕೊಡುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಪದೇ ಪದೇ ತಂದೆಯ ನೆನಪು ಇರಬೇಕು. ಬುದ್ಧಿಯಲ್ಲಿ ಇಡೀ ದಿನ ಜ್ಞಾನವಿರಬೇಕಾಗಿದೆ. ತಂದೆಯ ಹತ್ತಿರ ಇಡೀ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆಯಲ್ಲವೇ? ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ನೀವು ಅವರನ್ನ ನೆನಪು ಮಾಡಿದರೆ ಶ್ರೇಷ್ಠ ಪದವಿ ಪ್ರಾಪ್ತಿ ಮಾಡಿಕೊಳ್ಳುವಿರಿ. ಬೇರೆಯವರನ್ನ ಏಕೆ ನೆನಪು ಮಾಡಬೇಕು? ತಂದೆಯು ಹೇಳುತ್ತಾರೆ, ನನ್ನನ್ನ ನೆನಪು ಮಾಡುತ್ತೀರೆಂದರೆ ಬೇರೆ ಎಲ್ಲವನ್ನ ಬಿಡಬೇಕಾಗುತ್ತದೆ. ಇದಾಗಿದೆ ಅವ್ಯಭಿಚಾರಿ ನೆನಪು. ಒಂದು ವೇಳೆ ನೆನಪಿನಲ್ಲಿರುವುದಿಲ್ಲವೆಂದರೆ ಗಂಟು ಕಟ್ಟಿಕೊಳ್ಳುತ್ತೀರಿ. ತಮ್ಮ ಉನ್ನತಿಗಾಗಿ ಶ್ರೇಷ್ಠ ಪದವಿಯನ್ನು ಪಡೆಯಲು ಅವಶ್ಯವಾಗಿ ಪುರುಷಾರ್ಥ ಮಾಡಬೇಕು. ನಮ್ಮನ್ನು ಸಹ ಶಿಕ್ಷಕರನ್ನಾಗಿ ಮಾಡುವಂತಹ ಶಿವಬಾಬರವರು ನಮ್ಮ ಶಿಕ್ಷಕರಾಗಿದ್ದಾರೆ. ನೀವೆಲ್ಲರೂ ಪಂಡಿತರಾಗಿದ್ದೀರಲ್ಲವೇ? ಪಂಡಿತರ ಕೆಲಸವಾಗಿದೆ ದಾರಿಯನ್ನ ತೋರಿಸುವುದು. ಇಷ್ಟೆಲ್ಲ ಜ್ಞಾನ ಮೊದಲು ನಿಮ್ಮಲ್ಲಿ ಸ್ವಲ್ಪವೂ ಇರಲಿಲ್ಲ. ಎಲ್ಲರೂ ಹೇಳುತ್ತಾರೆ, ಮೊದಲಂತೂ ಆಣಿಯಷ್ಟು ವಿದ್ಯೆಯಿತ್ತು, ಅದಂತೂ ಅವಶ್ಯವಾಗಿ ಇರುತ್ತದೆ. ಡ್ರಾಮಾದ ಅನುಸಾರವಾಗಿ ಕಲ್ಪದ ಮೊದಲಿನ ಹಾಗೆಯೇ ಓದುತ್ತಿದ್ದಾರೆ. ಮತ್ತೆ ಕಲ್ಪದ ನಂತರವೂ ಇದೇ ರೀತಿ ಓದುವರು. ಅಂತಿಮದಲ್ಲಿ ನಿಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುತ್ತದೆ. ಸಾಕ್ಷಾತ್ಕಾರವಾಗುವುದರಲ್ಲಿ ತಡವಾಗುವುದಿಲ್ಲ.
ಬಾಬರವರಿಗೆ ಬೇಗ ಬೇಗ ಸಾಕ್ಷಾತ್ಕಾರವಾಗುತ್ತಾ ಹೋಯಿತು. ಇಂತಿಂತಹವರು ರಾಜರಾಗುವರು. ಇದು ಡ್ರೆಸ್ ಆಗಿದೆ. ಶುರುವಿನಲ್ಲಿ ಮಕ್ಕಳಿಗೆ ಬಹಳ ಸಾಕ್ಷಾತ್ಕಾರ ಈ ರೀತಿ ಆಗುತ್ತಿತ್ತು. ನಂತರ ಅಂತಿಮದಲ್ಲಿ ಬಹಳ ಸಾಕ್ಷಾತ್ಕಾರವಾಗುತ್ತದೆ. ನೆನಪು ಮಾಡುವರು ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿರ್ಮಾಣತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸ್ವಲ್ಪವೂ ಅಹಂಕಾರದಲ್ಲಿ ಬರಬಾರದು. ಮಾಯೆಯು ಅಲುಗಾಡಿಸಲು ಆಗದಿರುವಂತೆ ಮಹಾವೀರರು ಆಗಬೇಕು. ಸೆಕೆಂಡ್ ಪಾಯಿಂಟ್, ಮನ್ಮನಾಭವದ ವಶೀಕರಣ ಮಂತ್ರವನ್ನ ಹೇಳಬೇಕು. ಎಲ್ಲರಿಗೂ ಬಹಳ ಪ್ರೀತಿ ಹಾಗೂ ಧೈರ್ಯದಿಂದ ಜ್ಞಾನದ ಮಾತುಗಳನ್ನ ಹೇಳಬೇಕು. ತಂದೆಯ ಸಂದೇಶವನ್ನ ಎಲ್ಲ ಧರ್ಮದವರಿಗೂ ಕೊಡಬೇಕು. ಥರ್ಡ್ ಪಾಯಿಂಟ್, ಭೋಜನ ಮಾಡುವಾಗ ಒಬ್ಬರಿಗೊಬ್ಬರು ತಂದೆಯ ನೆನಪನ್ನ ತರಿಸಬೇಕು. ನೆನಪಿನಲ್ಲಿ ಭೋಜನ ಮಾಡಬೇಕು. ಒಬ್ಬ ಶಿವ ಬಾಬರವರಿಂದ ಸತ್ಯ ಪ್ರೀತಿಯನ್ನ ಇಟ್ಟುಕೊಳ್ಳಬೇಕು. ಫೋರ್ತ್ ಪಾಯಿಂಟ್, ಯಜ್ಞ ಸೇವೆಯಲ್ಲಿ ಮೂಳೆಗಳನ್ನು ತೊಡಗಿಸಬೇಕು. ತಂದೆಗೆ ಪೂರ್ಣ ಸಹಯೋಗಿಗಳಾಗಬೇಕು. ಒಳ್ಳೆಯದು. ಈ ದಿನ ಎಲ್ಲ ಗೋಪ ಗೋಪಿಯರ ಪ್ರತಿ ಮಾತೇಶ್ವರಿಜಿಯವರ ಹಸ್ತಗಳಿಂದ ಬರೆದಿರುವ ನೆನಪಿನ ಪತ್ರ 1961ರಲ್ಲಿ. ಎಲ್ಲ ಗೋಪ ಗೋಪಿಯರ ಪ್ರತಿ ಅತಿ ನೆನಪು ಪ್ರೀತಿ. ನಂತರ ಸಮಾಚಾರವೇನೆಂದರೆ, ನೀವೆಲ್ಲರೂ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲಪುಷ್ಪ ಸಮಾನ ತಮ್ಮ ಜೀವನದಲ್ಲಿ ಸಫಲತೆಯನ್ನು ಪಡೆಯುತ್ತಿರುತ್ತೀರಲ್ಲವೇ? ಮುದ್ದು ಗೋಪರು ಈಗ ಸರ್ವಿಸನ್ನ ಚೆನ್ನಾಗಿ ಮಾಡುವುದರ ಪುರುಷಾರ್ಥದಲ್ಲಿ ತೊಡಗಿದ್ದಾರೆ. ಬಹಳ ಒಳ್ಳೆಯದು. ಕೊನೆಗೂ ತಮ್ಮ ಪರಮಪೂಜ್ಯ ತಂದೆಯ ಪರಿಚಯ ಎಲ್ಲರಿಗೂ ಸಿಗಲೇಬೇಕು. ಇದಂತೂ ತಿಳಿದುಕೊಂಡಿದ್ದೀರಿ. ಈ ಶ್ರೇಷ್ಠ ಪ್ರಾಪ್ತಿಯನ್ನ ಕೋಟಿಯಲ್ಲಿ ಕೆಲವರೇ ಪಡೆಯಬಹುದು. ಆದರೆ ಇಂತಹ ಹೂವುಗಳು ಅವಶ್ಯವಾಗಿ ತಯಾರಾಗಬೇಕಲ್ಲವೇ? ಒಳ್ಳೆಯದು. ತೀವ್ರಗತಿಯಿಂದ ಸರ್ವಿಸನ್ನ ಮುಂದುವರಿಸುತ್ತಾ ಹೋಗಿ. ಅವಿನಾಶಿ ಜ್ಞಾನಧನದ ಖಜಾನೆಯಂತೂ ಬಹಳ ಅದ್ಭುತವಾಗಿದೆ, ಅಪಾರವಾಗಿದೆ. ಅದನ್ನು ತಂದೆಯಿಂದ ಎಲ್ಲ ಮಕ್ಕಳಿಗೆ ಸಿಗುತ್ತಲೇ ಇರುತ್ತದೆ. ಯಾರಾದರೂ ಇದನ್ನು ಪ್ರಾಪ್ತಿ ಮಾಡಿಕೊಂಡಿದ್ದರೆ ಜನ್ಮ ಜನ್ಮಾಂತರಕ್ಕಾಗಿ ಶ್ರೀಮಂತರಾಗಿ ಬಿಡುತ್ತಾರೆ. ಇದು ಅಂತಹ ವಸ್ತುವಾಗಿದೆ. ಹೇಳಿರಿ ಮುದ್ದು ಗೋಪ ಗೋಪಿಯರೇ, ಸರಿಯಾದ ಮಾತಲ್ಲವೇ? ನೀವೆಲ್ಲ ಗೋಪ ಗೋಪಿಯರು ಅತೀಂದ್ರಿಯ ಸುಖಮಯ ಜೀವನದ ಅನುಭವದಿಂದ ಜೀವನವನ್ನ ನಡೆಸುತ್ತಾ ಹೋಗಿ. ನೋಡಿ ಮುದ್ದು ಗೋಪ ಗೋಪಿಯರೇ, ಈಗ ಈ ಬ್ರಾಹ್ಮಣ ಕುಲದ ವೃದ್ಧಿಯಾಗುವುದರಿಂದಲೇ ಎಲ್ಲರ ಕಲ್ಯಾಣವಿದೆ. ಬ್ರಾಹ್ಮಣರಿಂದ ದೇವತೆಗಳು ಅವಶ್ಯವಾಗಿ ಆಗುವಿರಿ. ಹೇಗೆ ಕೆಲವರು ತಮ್ಮ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬ್ರಾಹ್ಮಣ ಕುಲವಂಶಿಯಾಗಿ ನಡೆಯುತ್ತಿದ್ದಾರೆ, ಅರ್ಥಾತ್ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪವಿತ್ರವಾಗಿರುತ್ತಾರೆ. ನಾವು ಒಬ್ಬ ತಂದೆಯ ಮಗುವಾಗಿದ್ದೇವೆ ಎಂದು ಇಂತಹ ಪವಿತ್ರ ಜೀವನವನ್ನು ಧಾರಣೆ ಮಾಡಿಕೊಂಡಿರುತ್ತಾರೆ. ಬಾಕಿ ಎಲ್ಲರೂ ಆ ಪರಂಪಿತ ಪರಮಾತ್ಮ ತಂದೆಯ ಡೈರೆಕ್ಷನ್ನಂತೆ ನಡೆಯಲೇಬೇಕು. ಇದಕ್ಕೆ ಶ್ರೀಮತದಂತೆ ನಡೆಯುವುದು ಎಂದು ಹೇಳಲಾಗುತ್ತದೆ. ಇಂತಹ ಧಾರಣೆಯಲ್ಲಿ ನಡೆಯುವಂತಹವರನ್ನ ಬ್ರಾಹ್ಮಣ ಕುಲವಂಶಿ ಎಂದು ಹೇಳಲಾಗುತ್ತದೆ. ಈಗ ಆ ತಂದೆಯೇ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ, ಧರ್ಮರಾಜನೂ ಆಗಿದ್ದಾರೆ ಅಂದಾಗ ಏಕೆ ಅವರ ಮಡಿಲಿನಲ್ಲಿ ಮಗುವಾಗಿ ತಮ್ಮ ಪೂರ್ಣ ಪವಿತ್ರತೆಯ ಅಧಿಕಾರವನ್ನು ತೆಗೆದುಕೊಳ್ಳಬಾರದು? ಯಾರಿಗೆ ಭವಿಷ್ಯದಲ್ಲಿ ಸುಖ ಶಾಂತಿಯ ಪೂರ್ಣ ಅಧಿಕಾರ ಪ್ರಾರಬ್ಧದ ರೂಪದಲ್ಲಿ ಪ್ರಾಪ್ತಿಯಾಗುತ್ತದೆ? ಹೇಳಿರಿ ಮುದ್ದು ಗೋಪಗೋಪಿಯರೇ, ಇಂತಹ ಸಹಜ ರಹಸ್ಯವನ್ನು ತಿಳಿದುಕೊಂಡಿದ್ದೀರಲ್ಲವೇ? ಬದುಕಿದ್ದಂತೆಯೇ ಸಾಯುವುದು ಅಥವಾ ಮರುಜೀವ ಆಗುವುದು, ಇದರಲ್ಲಿ ಗಾಬರಿಯಾಗುವುದಿಲ್ಲವೇ? ಇಂದು ಈ ಪತ್ರ ಪ್ರತಿಯೊಬ್ಬರೂ ತಮ್ಮ ತಮ್ಮ ಹೆಸರಿನಿಂದ ತಿಳಿದು ತಮ್ಮ ಪ್ರತಿ ಎಂದು ತಿಳಿದುಕೊಂಡು ಓದಿರಿ ಅಥವಾ ಕೇಳಿರಿ. ಮತ್ತು ತಾಯಿಯ ಪ್ರೀತಿಯನ್ನು ಸಹ ಪ್ರತಿಯೊಬ್ಬರೂ ತಮ್ಮ ಹೆಸರಿನಿಂದ ಪಡೆಯಿರಿ. ಪ್ರತಿಯೊಬ್ಬ ಗೋಪಗೋಪಿಯರ ಪ್ರತಿ ಹೆಸರು ಸಹಿತ ತಾಯಿಯ ಅತ್ಯಂತ ಪ್ರೀತಿ. ಒಳ್ಳೆಯದು. ತಮ್ಮ ಸೌಭಾಗ್ಯ ಶ್ರೇಷ್ಠ ಮಾಡುವುದರ ಪುರುಷಾರ್ಥದಲ್ಲಿ ತೀವ್ರ ವೇಗದಿಂದ ತೊಡಗುವುದೇ ಕಲ್ಯಾಣಕಾರಿಯಾಗುವುದಾಗಿದೆ. ಯಾವಾಗ ಗೊತ್ತಾಗಿದೆ ಸ್ವಯಂ ಪರಂಪಿತ ಪರಮಾತ್ಮ ಶ್ರೇಷ್ಠ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ ಅಂದಾಗ ತೆಗೆದುಕೊಂಡೇ ಇರಬೇಕು. ಒಳ್ಳೆಯದು. ಬೀಳ್ಕೊಡುಗೆ ತೆಗೆದುಕೊಳ್ಳುತ್ತೇನೆ. ಓಂ ಶಾಂತಿ. ಇಂದಿನ ವರದಾನ: ಅವಿನಾಶಿ ಪ್ರಾಪ್ತಿಯ ಆಧಾರದ ಮೇಲೆ ಸದಾ ಪ್ರಸನ್ನತೆಯ ಅನುಭವ ಮಾಡುವಂತಹ ಪ್ರಸನ್ನ ಚಿತ್ತಭವ. ವರದಾನದ ವಿಶ್ಲೇಷಣೆ: ಸಂಗಮ ಯುಗದಲ್ಲಿ ಡೈರೆಕ್ಟ್ ಪರಮಾತ್ಮನ ಪ್ರಾಪ್ತಿ ಇದೆ. ವರ್ತಮಾನದ ಮುಂದೆ ಭವಿಷ್ಯವು ಏನೂ ಇಲ್ಲ. ಆದ್ದರಿಂದ ನಿಮ್ಮ ಗೀತೆ ಇದೆ, ಏನನ್ನ ಪಡೆಯಬೇಕಿತ್ತೋ ಅದನ್ನು ಪಡೆದೆನು ಎಂದು. ಈ ಸಮಯದ ಗಾಯನವಿದಾಗಿದೆ. ಯಾವುದೇ ವಸ್ತು ಅಪ್ರಾಪ್ತಿಯಿಲ್ಲ ಬ್ರಾಹ್ಮಣರ ಖಜಾನೆಯಲ್ಲಿ. ಇವು ಅವಿನಾಶಿ ಪ್ರಾಪ್ತಿಗಳಾಗಿವೆ. ಈ ಪ್ರಾಪ್ತಿಗಳಿಂದ ಸಂಪನ್ನರಾಗಿದ್ದಾಗ ಚಲನೆ ಮತ್ತು ಚೆಹರೆಯಿಂದ ಸದಾ ಪ್ರಸನ್ನತೆಯ ವಿಶೇಷತೆ ಕಂಡುಬರುತ್ತದೆ. ಏನೇ ಆದರೂ ಸಹ ಪ್ರಾಪ್ತಿವಂತರು ತಮ್ಮ ಪ್ರಸನ್ನತೆಯನ್ನು ಎಂದಿಗೂ ಬಿಡಲು ಸಾಧ್ಯವಿಲ್ಲ. ಸ್ಲೋಗನ್: ಪರಮಾತ್ಮ ಪ್ರೀತಿಯ ಅನುಭವಿಯಾದರೆ ಯಾವುದೇ ಅಡೆತಡೆಗಳು ತಡೆಯಲು ಸಾಧ್ಯವಿಲ್ಲ. ಅವ್ಯಕ್ತ ಫರಿಷ್ಠಾ ಸ್ಥಿತಿಯಲ್ಲಿ ಡಬಲ್ ಲೈಟ್ ಅನುಭವ ಮಾಡುವಂತಹದಕ್ಕಾಗಿ ಯಾರೇ ತಮ್ಮ ಸಮೀಪ ಸಂಪರ್ಕದಲ್ಲಿ ಬಂದರೆ ಹೀಗೆ ಅನುಭವ ಮಾಡಲಿ, ಇವರಲ್ಲಿ ಆತ್ಮಿಕತೆ ಇದೆ, ಅಲೌಕಿಕತೆ ಇದೆ. ತಮ್ಮ ಪೂರ್ವಜನ್ಮದ ಸ್ಮೃತಿಯಿಂದ ಎಲ್ಲ ಆತ್ಮರ ಪಾಲನೆ ಶಾಂತಿ ಶಕ್ತಿಯಿಂದ ಮಾಡಿರಿ. ನಿಮ್ಮ ಕರ್ತವ್ಯವಾಗಿದೆ ಅಶಾಂತ ವಾಯುಮಂಡಲದಲ್ಲಿ ಆತ್ಮರಿಗೆ ಶಾಂತಿಯ ದಾನ ಕೊಟ್ಟು ಅವರಲ್ಲಿ ಶಾಂತಿ ಸಹನ ಶಕ್ತಿಯ ಭರವಸೆ ತುಂಬುವುದು. ಇದಕ್ಕಾಗಿ ತಮ್ಮ ವೃತ್ತಿಯ ಮೂಲಕ, ಮನಸ್ಸ ಶಕ್ತಿಯ ಮೂಲಕ ವಿಶೇಷ ಸೇವೆ ಮಾಡಿ. ಲೈಟ್ ಹೌಸ್ ಆಗಿ, ಸರ್ವರಿಗೆ ಶಾಂತಿಯ ಲೈಟ್ ಆಗಿ. ಒಳ್ಳೆಯದು. ಓಂ ಶಾಂತಿ.